ಸುದಿವಂತಲ್ಗ್ ಸ್ವಾಗತ. ಕಲ್ಜಿಗ ನನಂಜಿ ಕಾಂತಾರದಲಕ ಎಡ್ಡೆ ರೀತಿಡು ಮೂರ್ದು ಬೈದಂಡು. ಅಜ್ಜನ ಕಾಣಿಕತೆನು ಅದ್ಭುತವಾದ ತೋಜಾದೇರು. ಇಂದು ನೂದು ದಿನದಲ ಹೆಚ್ಚಿಗೆ ಪೋಪನು ಪಡೆದು ಕಲ್ಜಿಗ ಕನ್ನಡ ಚಿತ್ರಂತೋಯಿನ ಪ್ರೇಕ್ಷಕರು ಒಕ್ಕೊರಲ ಮೆಚ್ಚುಗೆಯನ್ನು ವ್ಯಕ್ತಪಡಿಸಾದರು.
ಕೇಳಿದ್ರೆ ನೆರಳು ಬೆರಳು ಅಂತೆಲ್ಲ ಕಥೆ ಹೇಳ್ತಾನೆ ಬ್ಯಾವರ್ಸಿ ಅವ.
ಹಿಮಾನಿ ಫಿಲಮ್ಸ್ ಬ್ಯಾನರ್ ತಯಾರಾಯಿನ ಸುಮನ್ ಸುವರ್ಣ ನಿರ್ದೇಶನದ, ಶರತ್ ಕುಮಾರ್ ಏಕೆ ನಿರ್ಮಾಣಡ್ ಆಕ್ಷನ್ ಕಿಂಗ್ ಅರ್ಜುನ್ ಕಾಪಿಕಾಡ್ ನಾಯಕತ್ವದ ಕಲ್ಜಿಗ ಕನ್ನಡ ಸಿನಿಮಾ ಕುಡ್ಲ ಭಾರತ್ ಮಾಲ್ಡ್ ಶುಕ್ರವಾರ ಕಾಂಡೆ ಬಿಡುಗಡೆಯಾಂಡು. ಚಿತ್ರಡು ಓಲುಲ ತುಳುನಾಡದ ದೈವ ದೇವರಿಗೆ ಅಪಚಾರ ಮಲ್ತದಿಜ, ಅಜ್ಜನ ಕಾಣಿಕನ್ ತೋಜಾವನ ಪ್ರಯತ್ನ ಮಲ್ತದ. ತುಳುನಾಡು ಪ್ರತಿಯೊರೆನಲ ಬಾಯ್ಡು ಬರ್ಪುನ ಸ್ವಾಮಿ ಅಜ್ಜನ ನಂಬಿಕೆನು ತೋಜಾದ ಪಂಡದು ನಿರ್ಮಾಪಕರು ಶರತ್ ಕುಮಾರ್ ಬೊಕ್ಕ ನಾಯಕ ನಟೆ ಅರ್ಜುನ್ ಕಾಪಿಕಾಡ್ ಚಿತ್ರದ ಬಗೆಟ್ ಅನಿಸಿಕೆಲೆನ್ ಪಟ್ಟೊಂದು ಚಿತ್ರನ ಗೆಂದಾವಡು ಪಂಡದು ಕೇನೊಂಡೇರು.
ಸೊ ಬಂದಿರತಕ್ಕಂಥ ಎಲ್ರಿಗೂ ನನ್ನ ಆತ್ಮೀಯರಿಗೆ ಆ, ವಂದನೆಗಳನ್ನು ಹೇಳ್ತಾ, ಸೊ ಈ ಸಿನಿಮಾ ಮಾಡಬೇಕಾದ್ರೆ ತುಂಬ ಚಾಲೆಂಜಸ್ಗಳಿತ್ತು. ಸೊ ನಾವು ಇದಕ್ಕೆ ಬಂಡವಾಳ ಹಾಕಬೇಕಾದ್ರೂ ಕೂಡ ತುಂಬ ಯೋಚನೆ ಮಾಡಿದ್ವಿ. ಸೊ ಬಂಡವಾಳ ಹಾಕಬೇಕಾದ್ರೆ ಒಂದೇ ಒಂದು ನನ್ನ ಮನಸ್ಸಿಗೆ ಬಂದಿದ್ದೇನಂತಂದ್ರೆ, ಅಜ್ಜ ನಮ್ಮ ಜೊತೆ ಇರ್ತಾರೆ ಅಂತ ಹೇಳಿ. ಯಾಕೆ ಅಂತಂದ್ರೆ, ಸೊ ಈ ದಕ್ಷಿಣ ಕನ್ನಡ ಜಿಲ್ಲೆ ಮಣ್ಣಿನಲ್ಲಿ ಆ ಆ ಒಂದು ಸತ್ಯ, ಧರ್ಮ, ಒಂದು ನ್ಯಾಯ ನೀತಿ ಅನ್ನೋದು ಖಂಡಿತ ಇದ್ದೇ ಇದೆ. ಅದನ್ನ ನಾನು ಈ ಜನಗಳ ಹತ್ರ ಬೆಳ್ಕೊಂಡು ಬಂದಿರೋದ್ರಿಂದ ನಾನು ಅದನ್ನ ಫೀಲ್ ಮಾಡಿದ್ದೀನಿ, ಅದನ್ನ ನಾನು ನೋಡಿದ್ದೀನಿ. ಹಾಗಾಗಿ ಸೊ ಈ ಸತ್ಯ ಧರ್ಮದ ಮೇಲೆ ನಾವೊಂದು ನಡೆದ್ರೆ ಹೇಗೆ ನಮ್ಮ ಹಿಂದೆ ನಮ್ಮಲ್ಲಿರ್ತಕ್ಕಂಥ ದೇವರುಗಳು, ದೈವಗಳು ಸೊ ನಮಗೆ ಸಪೋರ್ಟ್ ಮಾಡುತ್ತೆ, ಅನ್ಯಾಯಕ್ಕೆ ಯಾವ ರೀತಿ ಶಿಕ್ಷೆ ಕೊಡುತ್ತೆ ಅನ್ನೋದನ್ನ ನಾವೆಲ್ಲ ಕೇಳಿದ್ವಿ. ಅದನ್ನ ನಮ್ಮ ಡೈರೆಕ್ಟರ್ ಬಂದು ನನಗೆ ಹೇಳಿದಾಗ ತುಂಬಾ ಇನ್ಸ್ಪೈರ್ ಆಯ್ತು. ಸೊ ಅದನ್ನ ನಾವು ತಗೊಂಡಿದೀವಿ. ಸೊ ಈ ಸಿನಿಮಾನ ನೋಡಿ ತುಂಬಾ ಕಲ ಪ್ರೇಕ್ಷಕರು ಖುಷಿ ಪಟ್ಟಿದ್ದಾರೆ. ಸೊ ಅದಕ್ಕೆ ಭಾವನೆಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಸೊ ಹಾಗಾಗಿ ಈ ಸಿನಿಮಾ ನಮಗೆ ಒಂದು ಹಣ ಮಾಡುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಆದ್ರೆ ಒಂದು ಒಳ್ಳೆ ಹೆಸರು ಮಾಡುತ್ತೆ, ಒಳ್ಳೆ ಒಂದು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಸೊ ಒಂದೊಳ್ಳೆ ಹೆಸರು ಕೊಡುತ್ತೆ ಅನ್ನೋ ಒಂದು ಖುಷಿ ನನಗಿದೆ. ಸೊ ನಮ್ಮ ಸಂಸ್ಥೆಯಿಂದ ಮೊದಲನೇ ಒಂದು ಚಿತ್ರ, ಈ ಸಂಸ್ಥೆಯಿಂದ ಒಂದು ಒಳ್ಳೆ ಚಿತ್ರ ಕೊಟ್ಟಿದ್ದೀವಿ ಅನ್ನೋ ಒಂದು ಹೆಮ್ಮೆ ನನಗಿದೆ. ಜೊತೆಗೆ ನಮ್ಮಲ್ಲಿರ್ತಕ್ಕಂಥ Thank you. ನಮ್ಮಲ್ಲಿರ್ತಕ್ಕಂಥ ಎಲ್ಲ ಆ, ಕಲಾವಿದರು ಕೂಡ ಆ, ರಾತ್ರಿ ಹಗಲು ನಮ್ಮ ಈ ಸಿನಿಮಾಕ್ಕೆ ದುಡ್ದಿದ್ದಾರೆ. ಸೊ ಅವರಿಗೆಲ್ಲ ನೀವು ಸಪೋರ್ಟ್ ಮಾಡೋದು ನನಗೆ ತುಂಬಾ ಖುಷಿ ಆಗುತ್ತೆ. ಸೊ ಅದ್ರ ಜೊತೆಗೆ ನಮ್ಮ ಆ, tulunade ಮಗ ಅರ್ಜುನ್ ಕಾಪಿಕಾಡ್ ಅವರು, ಸೊ ಕನ್ನಡ ಚಿತ್ರರಂಗದಿಂದ ಆ, ಕನ್ನಡ ಚಿತ್ರರಂಗದಿಂದ ಆ, ಪ್ರಪ್ರಥಮ ಬಾರಿಗೆ ಸಂಪೂರ್ಣ ನಾಯಕನಾಗಿ ನಮಗೆ ಆ, ಪರಿಚಯವನ್ನ ನಮ್ಮ ಸಂಸ್ಥೆಯಿಂದ ಅವರು ಮಾಡಿದ್ದಾರೆ. ಅದರಲ್ಲೂ ಕೂಡ ಈ ಒಂದು ಸ್ಟೋರಿಯಿಂದ ಅವರು ಆ ಒಂದು ಆ, ಬೇರೆ ರೀತಿನೇ ಅವರ ಒಂದು ನಟನೆಯನ್ನ ತೋರಿಸಿದ್ದಾರೆ. ಅದನ್ನ ನೋಡಿ ನನಗೂ ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ಈ ಕತೆಗೆ ಪರ್ಫೆಕ್ಟ್ ಹೀರೋ, ಬೇರೆ ಯಾವ ಬದಲಾವಣೆ ಯಾರನ್ನೂ ನಾವು ಮಾಡ್ ಕಲ್ಪನೆ ಮಾಡ್ಕೊಳಕ್ ಚಾನ್ಸೇ ಇಲ್ಲ. ಆ ರೀತಿ ಒಂದು ನಟನೆಯನ್ನ ಅದ್ಭುತವಾಗಿ ಮಾಡಿದ್ದಾರೆ. ಜೊತೆಗೆ ನಮ್ಗೆ ಆ, ತುಂಬಾ ಬ್ರಿಲಿಯಂಟ್ ಆಗಿ ಕಥೆಯನ್ನ ಬರ್ದಿದ್ದು, ಡೈರೆಕ್ಷನ್ ಮಾಡಿರೋದು ನಮ್ಮ ಆ, Suman Suvarna. So great actually. So ಅವರು ಒಬ್ಬ ಇಂಜಿನಿಯರ್ ಆಗಿ, ಸೊ ಆ ಇಂಜಿನಿಯರ್ ವೃತ್ತಿಯಿಂದ ಸೊ ಕಲೆಗೆ ನಮಗೆ ಒಂದು ಗೌರವ ಕೊಟ್ಟು ಅವರು ಆ ಒಂದು ಕಲೆನ ತಗೋ ತಗೊಂಡು ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಆ, ಚಿತ್ರ ನಮಗೆ ತುಂಬಾ ಖುಷಿ ಕೊಟ್ಟಿದೆ. ನನಗಂತೂ ಸ್ಪೆಷಲಿ ತುಂಬಾ ಖುಷಿ ಕೊಟ್ಟಿದೆ. ಸೊ ನನ್ನ ರಿಕ್ವೆಸ್ಟ್ ಒಂದೇನೆ, ಸೊ ಈ ಚಿತ್ರವನ್ನ ನೋಡಿ ನಿಮಗೆ ನಿಜವಾಗ್ಲೂ ಮನಸ್ಸಿಗೆ ಅದರಲ್ಲಿ ಒಂದು ಒಳ್ಳೆ ಅಭಿಪ್ರಾಯ ಇದೆ ಅನ್ನೋದಾದ್ರೆ, ಸೊ ನಿಮ್ಮಲ್ಲಿರ್ತಕ್ಕಂಥ ಆ, ಆ, ಮಕ್ಳುಗಳಿಗೆ, ಆ, ತಂದೆ ತಾಯಿಗಳಿಗೆ, ಜೊತೆಗೆ ಸ್ನೇಹಿತರಿಗೆ, ಬಂಧು ಬಳಗದವರಿಗೆ ನಿಜವಾಗ್ಲೂ ಒಂದು ಒಳ್ಳೆ ಆ, ಒಂದು ಸಜೆಷನ್ಸ್ ಕೊಡಿ ನೋಡಿ ಅಂತ ಹೇಳಿ.
ನಮಸ್ಕಾರ. ಎಂಚಾಂಡ್ ಸಿನಿಮಾ ಇಷ್ಟಾಂಡೆ ಖಂಡಿತವಾದ್ಲ ಯಾನ್ ಜಾಸ್ತಿ ಪಾತೆರ ಪೋಪುಜಿ. ದಾಯೆಗಂದ ಪಂಡ ಏಪಲ ನಮ್ಮ ಮಲ್ತಿನ ಕೆಲಸ ಪಾತೆರೋಡು. ಬಹುಶಃ ಐತೆ ಬಾಕಿದ ಕಡೆಟ್ ಸುಮಾರು ಬೇತೆ ಬೇತೆ ವಿಷಯ ಕೇಂದ್ರ ತಿಕ್ಕೊಂದುಂಡು. ಆಂಡ ಯಾನ ಇಕ್ಕಲ ಕೆಬಿ ಪಾಡೊಂದಿಜ್ಜಿ. ದಾಯ ಪಂಡ ಕಡೆಕ್ ಎಂಚಿನ ಎತ್ತಿಂದಾಂಡಲ ದಾದಾವಡು ಸುಮನ್ ದಾದಾವಡು ಇರ್ನೊಂಜಿ ಫೇಮಸ್ ಡೈಲಾಗ್ ಉಂಡು ಮಲ್ಲೆ.
ಸತ್ಯ ಗೆಂದೊಡು, ಧರ್ಮ ಒರಿಯೊಡು.
ಆತೆ ಎಂಕಲ್ನ ಆತೆ. ದಾಯ ಪಂಡ ಎನ್ನ ಒಟ್ಟಿಗಿತ್ತಿನಕ್ಲು ಎನ್ನ ಮಾತ ಎನ್ನ ಸಿನಿಮಾನ್ ತೂವೊಂದು ಬೈದಿ ನಾನು ಗೆಂದ ಒಂದು ಬೈದಿನಕ್ಲೆ ಮಾತೆರೆಗ್ಲು ಗೊತ್ತುನು ಯಾನ್ ಏತ್ ಅಪ್ಪಟ ತುಳುವೆ ಅಂದ್ ಐತೊಟ್ಟಿಗೆ ಯಾನ್ ಏತ್ ಅಜ್ಜನ ಭಕ್ತೆ ಅಂದ್ ಮಾತೆರೆಗ್ಲ ಗೊತ್ತುನು. ಖಂಡಿತವಾದ್ಲ ಇತ್ತೆ ಪಾತೆರ್ನಕ್ಲೆ ಮಸ್ತ್ ಪಾತೆರೊಂದುಲ್ಲೆ ರಾಂಡ ಅಕಲ್ಲಕನೆ ಯಾನ್ಲ ಒಂಜಿ ಅಜ್ಜನ ಮಲ್ಲ ಭಕ್ತೆ ಅಂದ್ ಪನ್ಪಿನ ಅಕುಲು ನೆನಪು ದೀವೊಡು. ದಾಯೆ ಪಂಡ ಎನ್ನ ಅಜ್ಜಗ್ ಖಂಡಿತವಾದ್ಲ ಒಂಜಿ ಕಿಂಚಿತ್ ಏರಾಂಡಲ ಪಾತೆರ್ನ ಹಿಂಗೆ ಸೈಸೊನ್ನ ಅಂಚಿಂದ ಎಂಡ ತಾಳ್ಮೆ ಇಜ್ಜಿ. ಸೊ ಎಂಕುಲು ಅಂಚಿಂದ ಓಂಡಲ ಬೊರ್ಚಾಂದಿನ ಮಲ್ದಾನೆ ನಿಕ್ಲೆಗ್ ಎರೆಗಾಂಡಲ ತಪ್ಪೊಂದು ಫೀಲ್ ಆಂಡೆ ಒಂದು ಎಂಕುಲು ಮನಸಾರೆ ದಯಕ್ಕೆ ಏನೊಂದುಲ್ಲ ದಯಪಂಡ ಖಂಡಿತವಾದ್ಲ ಎಂಕುಲು ಅಂಚಿಂದ ಇತ್ತದ ನಂದಾಂಡೆ ಎಂಕುಲು ಏರ್ಲ ಈ ಸಿನಿಮಾಗೆ ಜೈದಯ ಒಂದು ಖಂಡಿತವಾದ್ಲ ಎಂಕುಲು ಮಲ್ದಿನ ಸಿನಿಮಾತ್ ಒಂದು ಎಂಕುಲ್ಡ ಅಜ್ಜನೆ ಮನ್ಪಾದಿನ ಸಿನಿಮಾ ಅಂದ್ ಯಾನ್ ಪನೊಂದುಲ್ಲೆ. ಸೊ ಸುಮನ್ ಏಪಲ ಪನ್ಪೇರು ಸುಮನ್ ಏಪಲ ಪನ್ಪೇರು ಈ ಸಿನಿಮಾಡ ಮಂತಿನಕ್ಲಿಗೆ ಅಜ್ಜನ ಆಶೀರ್ವಾದ ಖಂಡಿತ ಉಂಡೊಂದು. ಅಂಡ್ ಇನ್ನೀರ್ದು ಬಕ್ಕೆ ಯಾನ್ ಪನ್ಪೆ ಈ ಸಿನಿಮಾ ತೂಯಿನ ಮಾತೆರೆಗ್ಲ ಅಜ್ಜನ ಆಶೀರ್ವಾದ ಖಂಡಿತ ಉಂಡೊಂದು ಪಂಡದು.
ಸೊ ಒಂದು ಬೇತೆ ಕಡೆಟ್ಲ ಇಂಚೆನೆ ಸಿನಿಮಾ ಎಡ್ಡೆ ರೀತಿಡ್ ಪೋಡುಂದಾಣ ದಯಪಂಡ ಯಾನ್ ಏಪಲ ಪನ್ಪೆ ಅಜ್ಜನ ಬಗ್ಗೆ ಪಂಡ ನಮ್ಮ ದಾಲತ್ ನಮ್ಮ ಏರ್ಲತ್ ಅರ್ನ ಒಂಜಿ ನಾ ಪುದರ್ನ ಸುಗಿತೊಂದು ಬದುಕು ನಕುಲು ನಮ್ಮ. ಸೊ ಅರ್ನ ಬಗ್ಗೆ ನಮ್ಮ ಪನ್ಪು ನಕುಲು ಏರ್ಲತ್ ಆಂಡ ಅರ್ನ ಕಲೆ ಕಾರ್ನಿಕ ನಂಕ್ ಎಂಚಿನ ಅನುಭವ ಆತನ, ನಮ್ಮ ಇಲ್ಲಡ ಎಂಚಿನ ಅನುಭವ ಆತನ ಅವೇನು ಎರೆಗ್ ಗೊತ್ತಿಜ್ಜ ಅಕ್ಲೆಗ್ಲ ಅಜ್ಜನ ಆಶೀರ್ವಾದ ತಿಕ್ಕೋಡೊಂದು ಬಣ್ಣದ ಎಂಕುಲು ಮಲ್ತಿನಂಚಿಂದ ಸಿನಿಮಾ ಎಂಕಲ್ನ ಉದ್ದೇಶ ಐತೆ. ಅವೇನ್ ಪತ್ತೊಂದು ಕಾಸು ಮನ್ಪುಡು ಅಂಚಂದು ಪಿದಾಡ್ದಿನ ಹತ್ತು. ಸೊ ಮಾತ ತೂತಿನ ಹಿರಿಯಕುಲು ಉಲ್ಲೇರು, ಯಂಗ್ಸ್ಟರ್ಸ್ ಉಲ್ಲೇರು, ಮಾತೆರ್ಲು ಉಲ್ಲೇರು. ಸೊ ನಿಕ್ಲೆ ಕುಡೋರೆ ಅನ್ ಸಿನಿಮಾ ಇಷ್ಟ ಆತನತೆ? ಖಂಡಿತ ಇಷ್ಟ ಆತನತೆ. ಸೊ ಖಂಡಿತವಾದ ನಿಕಲ್ನ ಫ್ರೆಂಡ್ಸ್ ಅವಡ ಫ್ಯಾಮಿಲಿ ಅವಡ ನಿಕಲು ಪಂಡರಂದಾಂಡ ಈ ಸಿನಿಮಾ ಐನಾತ ಜನ ಬತ್ತ ತೂಪೇರು. ಸುಮನ್ ಸುವರ್ಣ ನಂಚಿಂದ ಒಂಜಿ ಎಡ್ಡೆ ನಿರ್ದೇಶಕ್ಕೆ ಗೆಂದುವೇರು. ಅಂಚೆನೆ ಎಂಕಲ್ನ ನಿರ್ಮಾಪಕರು ಬಹುಶಃ ಬಾಕಿದ ಸಿನಿಮಾ ಅಂದಾನಾಗ ಎನ್ನ ಪೂರ ಎನ್ನ ದೋಸಿನ ಅಕ್ಲು ಅಕ್ಲೆ ಮಾತಾಡ್ಲ ಗೊತ್ತು. ಒಂಜಿ ಸಿನಿಮಾ ಮನ್ಪುನಾಗ ಎಂಕುಲು ಆ ಸಿನಿಮಾಗೋಸ್ಕರ ರಡ್ಡ್ ರೀತಿಡ್ಲ ಬೆನ್ಪ, ಟೆಕ್ನಿಷಿಯನ್ ಆದ್ಲ ಬೆನ್ಪ, ಒಂಜಿ ಪ್ರೊಡ್ಯೂಸರ್ ಮನ್ಪುಣ ಏನ ಬೇಲಣ್ಣ ಬೆನ್ಪ. ಅಂಡ್ ಐನು ಪೈಸದ ಟೆನ್ಷನ್ ಇಜ್ಜಂದೆ ಒಂಜಿ ಮಲ್ಲ ನಿರ್ಮಾಪಕರು ನಮ್ಮ ಇಂಡಸ್ಟ್ರಿಗೆ ತಿಕ್ಕದೇರಂದ ಪಂಡ ಎಂಕ್ಲೆಗ್ ಭಾರಿ ಹೆಮ್ಮೆ ಆಪುಂಡು. ಇಂಚಿಂದ ನಿರ್ಮಾಪಕರು ಒರಿಯರಿಂದಾಂಡ ಈ ಮಣ್ಣಿರ್ದು ನನಾತ್ ಎಡ್ಡೆ ಎಡ್ಡೆ ಸಿನಿಮಾ ಬರ್ಪುಂಡು, ನನಾತ್ ಮಲ್ಲ ಮಲ್ಲ ಕಲಾವಿದರು ಪುಟ್ಟುವೇರಂದ ಪಂಡ್ರೆ ದಾಲ ಸಂಶಯ ಇಜ್ಜಿ. Thank you so much sir, ಎನ್ನಂಚಿಂದ ಒಂಜಿ ಎಲ್ಲೆ ಕಲಾವಿದಗೆ ಅವ ಅವಕಾಶನ ಕೊರ್ನೈಕ್. ಸೊ ಕುಡೋರ ನಿಕುಲು ಬೈದಿನ ಮಾತೆರೆಗ್ಲ ತರತಗ್ಗಾದ ಯಾನ್ ಧನ್ಯವಾದ ಪಂಡದು ಆ ಅಜ್ಜನ ಆಶೀರ್ವಾದ ನಿಖಲ್ನ ಮೂಲಕ ಯಾನು ಪಡೆಯೊಂದುಲ್ಲೆ ಬಂದೆ ಅನಕೆ ಅಂತ ಎನ್ನ ಎರಡು ಬಾತೆರ ಮುಗಿಪ. Thank you.
ಅಂಚಾದ ನಿಕ್ಲೆ ಬೊಲ್ಪು ನಮಗೋಸ್ಕರ ಎರಡು ಗಂಟೆ ಕೊಡ್ತಾರೆ ಈ ಸಿನಿಮಾ ತೂತಾರ ಬಂಡ ನಮ್ಮ ಇಡೀ ತಂಡ ನಿನ್ ತೋಡು ಬಂದು ಬೈದ. ಸುರುಕಾದ ಈ ಸಿನಿಮಾಗೆ ಪಣ ಪಾಡ್ನಾರ್, ಈ ಸಿನಿಮಾಗೆ ಬೆರಿಸಾಯ ಉಂತನಾರ್ ನಮ್ಮ ಪ್ರೊಡ್ಯೂಸರ್ ಶರತ್ ಕುಮಾರ್ ಸರ್ ಸ್ಟೇಜ್ ಮೇಲೆ ಬರ್ಬೇಕು ಸರ್. ಅದಕ್ಕೆ ಒಂದು ಜೋರದ ಕೈದಾಟಿ ಕೊಟ್ಟರು. ದಯಪಂಡ ಮನಸ್ಸು ಮಂತದ ಈತ ಮಲ್ಲ ಪ್ರಯತ್ನ ಮನ್ಪೋಡು ಬಂಡ ಗಟ್ಟಿ ಮನಸ್ಸು ಬೋಡು. ದಯಪಂಡ ಒಂಜಿ ನಂಬಿಕೆಗಳ ಅವತಾರ ಇರಬಲ್ಲಿ, ಕುಂದು ಕೊರತೆ ಬರಬಲ್ಲಿ, ಐಕೊಂಜಿ ಪಾತ್ರ ಬರು ಅವು ಮಾತ ತೂದು ಒಂಜಿ ಪಣ ಪಾಡ್ರು ಬಂಡ ಪ್ರತಿ ಸಿನಿಮಾ ಕಾಸು ಮನ್ಪುಜಿ ಅವು ಸತ್ಯ. ದಯಪಂಡ ಒಂಜಿ ಸಿನಿಮಾ ಒಂಜಿ ಮಲ್ಲ ಕಾಸು ಮಂತ್ರಿ ಬಂಡ ಪ್ರತಿ ಒಂಜಿ news ಸಿನಿಮಾ ಬತ್ತು ನಂಚನೆ ಪ್ರತಿ ಸೆಟ್ರ ನೆಂಚಿನ ಕತೆ ಈ ಕತೆ ಅದಿಪಡಿ ಇಶೋಕ್ ಮೂಡ್ದು ಬರೋಡು ಪಂಡ ನಮ್ಮ ಡೈರೆಕ್ಟರ್ ಸುಮನ್ ಸುವರ್ಣ ಪ್ಲೀಸ್ ಈ ಸ್ಟೇಜ್ ಬರೋ. ಸುಮನ್ ಸುವರ್ಣ ಕುಡ್ಲದ ಜವನಿ ಫಸ್ಟ್ ಟೈಮ್ ಒಂದು ಡೈರೆಕ್ಷನ್ ಬಂದಿರ ಇತ್ತ ನಮಕ್ ಪನೊಲಿಯತೆ ಕುಡ್ಲದ ಪ್ರತಿ ಒತ್ತಿ ಗಲ್ಲಿ ಒಂಜಿ ಗಲ್ಲಿಡ್ ಒಂಜಿ ರಿಷಬ್ ಶೆಟ್ಟಿ ಬರ್ಬೇರು ಬಂಡ ನಮಕ್ ಇನ್ಶೂರೆನ್ಸ್ ಒಂಜಾತ್ ಕತೆಕಲ್ ಬೋರ್ಡು ಒಂಜಾತ್ ನಿರ್ದೇಶಕರು ಬೋರ್ಡು. ಸೊ ಎಂಚ ಮಂದಿರ ಮೇರ ಫಸ್ಟ್ ಕೆಲಸ ಫಸ್ಟ್ ಸಿನಿಮಾ ಅಂಚನೆ ಮಾತೆ ಕಾತುದಿ ಪುರಂಚಿನ ನಮ್ಮ ಸಿನಿಮಾದ ಹೀರೋ ಕತೆ ಸಿನಿಮಾದ ಹೀರೋ ನಮ್ಮ ಕತೆ ಅಂಡ ನನೊಂಜಿ ನಮ್ಮ ಪುಗದ ಈತ ಸಮಯ ನಮ್ಮ ತುಳುನಾಡು ಪ್ರತಿಯೊಂಜಿ ಸಿನಿಮಾ ಬಂದದ್ದು ತುಳು ಸಿನಿಮಾ ಬಂದು ನಿಕ್ಲೆ ತೆಲಿಪದೇರು. ಅಂಡ ಫಸ್ಟ್ ಟೈಮ್ ನಿಕ್ಲೊಂಜಿ ಕೈ ಮುಗಿನಂಚಿನ ಸಿನಿಮಾ ಬಂದದ್ದು ನಮ್ಮ ನೀನಿ ಮಾತಿರ್ಲ ಪೆರ್ಮೆ ಅನ್ಪುನಂಚಿನ ನಮ್ಮ ತುಳುನಾಡದ ಚಕ್ರವರ್ತಿ ಆಕ್ಷನ್ ಕಿಂಗ್ ಅರ್ಜುನ್ ಕಾಪಿಕಾಡ್ ಒಂದು ಜೋರದ ತಟ್ಟ ತಾಟಿ ಕೊಟ್ಟು ಮರ್ಯಾದೆ ಕೊರ್ಕ.
ಎಂಚಾದನ ಅಂಚನೆ ನಮ್ಮ ಸಿನಿಮಾ ಈ ಶೋಕ್ ಮೂಡು ಬರೋ ಬಣ್ಣ ನಮ್ಮ ಎಡಿಟರ್ ಯಶ್ವಿನ್ ಶೆಟ್ಟಿಗಾರ್ ಈ ಶೋಕಡು ಎಡಿಟರ್ ಪ್ಲೀಸ್ ಬರೋಡು. ಎಲ್ಲಿ ಜವನಿ ನಮ್ಮ ಈತ ಈತ ಮಲ್ಲ ಟೀಮ್ ಬಾರಿ ಮಲ್ಯ ಜವನಿ ಪಂಡ ಆಂಡ ಆರ್ನ ಕಲೆ ಮಲ್ಲ ಆರ್ನ ಕಾರ್ಯ ಮಲ್ಲ ಆರ್ನ ಬೇಲೆ ತೂಯರ್ ನಿಕ್ಲು ಮಾತ. ಅಂಚನೆ ಒಂಜಿ ಈತ ಸಮನಿಕ್ಲು ಬಾರಿ ಕೋಪಡಿ ಪುನಂಚನ ಸಿನಿಮಾ ತೂದಿತ್ತೆ. ಅಂಡ ಆರೊಂಜಿ ಬಾರಿ ಎಡ್ಡೆ ಆರ್ಟಿಸ್ಟ್, ಬಾರಿ ಎಡ್ಡೆ ಮನಸ್ಸದ ನರ್ಮನಿ ನಮ್ಮ ಜ್ಯೋತಿಷ್ ಶೆಟ್ಟಿ ಸರ್. Sir please. ಅಂಚನೆ ನಮ್ಮ ವಿಶ್ವನಾಥ್ ಅಸಂಗೊಳ್ಳಿ ಸರ್ ಸರ್ ಈರ್ಲ ನಮ್ಮೊಟ್ಟಿಗೆ ಸೇರೋಡು. ಹಾ ಅಂಚನೆ ರಕ್ಷಿತ್ ಜೋಗಿಲ್ ನಮ್ಮೊಟ್ಟಿಗೆ ನಮ್ಮೊಟ್ಟಿಗೆ ಕೆಲಸ ಮಾಡ್ತದೆ. ಈತ ಪುಗರ್ತೆ ಪಡೆಯೋಡು ಬಂಡ ಆರು ಮಂತ್ರಂಚನ ಒಂಜಿ ಪಾತ್ರ ಇಪ್ಪಡು ಆರು ಮಂತ್ರಂಚನ ಅಭಿನಯ ಆ ಆ ಪಾತ್ರಕ್ಕೆ ಜೀವ ಕೊರ್ಪುನಂಚಿನ ಕೆಲಸ ಆರು ಮಂದಿರ. ಸೊ ಅದಕ್ಕೆ ಒಂಜಿ ಜೋರು ತಾಟಿ ಒಟ್ಟುಗ. ಅಂಚನೆ ಕಲ್ಜಿಗ ಸಿನಿಮಾಗೆ ಏರ್ ಮಾತ ಬೇಲೆ ಮಂದಿರ ಮಾತೆಲ್ಲ ಒಂಜಿ ಎದುರು ಚಾಲು ಬರೋಡು ದಯಪಂಡ ಈ ಸಿನಿಮಾ ಈತ ಮಲ್ಲೆಡ ಪಂಡ ಈತ ಎಲ್ಲಿ ತಂಡರ್ದು ಸಾದಿ ಆ ಒಂದು ಐಕೊಂಜಿ ಆಶೀರ್ವಾದ ಬೇತಕಲ ಇಪ್ಪೋಡು. ಅಂಚನೆ ಒಂಜಾತ್ ಜನ ಕೆಲಸ ಮಂದಿರು ಸಿನಿಮಾ ಔಟ್ ಪಂಡ ಒಂಜಾತ್ ಜನ ಟೆಕ್ನಿಷಿಯನ್ಸ್ ಒಂಜಾತ್ ಜನ ಬೇಲ್ದಕ್ಲು.
ನನೊಂಜಿ ಕಾಂತಾರದ ಅನುಭವನು ಕೊರ್ತುಂಡು. ಅಜ್ಜನ ಕಾಣಿಕತೆನು ಅದ್ಭುತವಾದ ತೋಜಾದೆರು. ನಾಯಕ ನಟೆ ಅರ್ಜುನ್ ಭಿನ್ನ ಪಾತ್ರಡ್ ಎಡ್ಡೆ ನಟನೆ ಮಲ್ತದೇರು. ಇಡೀ ಚಿತ್ರತಂಡ ಚಿತ್ರಗ್ ಬೋಡಾದ್ ದಿಂಜ ಶ್ರಮ ವಹಿಸ್ತೇರು ಪಂಡದು ಒಕ್ಕೊರಲ್ದ ಮೆಚ್ಚುಗೆದ ಪಾತೆರ ಪಂಡೇರು.
ಮಾನವೀಯತೆಯ ಮತ್ತು ಧರ್ಮದ ಒಂದು ರಕ್ಷಣೆ ಈ ರೀತಿಯಲ್ಲಿ ಆಗ್ತದೆ, ಮನುಷ್ಯನನ್ನು ಧರ್ಮ ರಕ್ಷಿಸುತ್ತದೆ ಎಂಬ ಒಂದು ಮೆಸೇಜನ್ನು ಈ ಒಂದು ಚಲನಚಿತ್ರ ಎಲ್ರಿಗೂ ನೀಡ್ತಾ ಇದೆ. ಬಹಳಷ್ಟು ಉತ್ತಮವಾಗಿದೆ. ಬಹಳ ಸಮಯದ ನಂತರ ಒಂದು ಮನೆಯವರೆಲ್ಲರೂ ನೋಡಲೇಬೇಕಾದಂತಹ ಒಂದು ಚಿತ್ರವನ್ನು ಚಿತ್ರೀಕರಿಸಿದ್ದಾರೆ. ದೇವರು ಇವರಿಗೆ ಒಳ್ಳೇದು ಮಾಡಲಿ. ಎಲ್ಲ ಜನರು ಈ ಚಿತ್ರವನ್ನು ನೋಡಿ ಆಸ್ವಾದಿಸಲಿ ಅಂತೇಳಿ ನಾನು ಹೇಳ್ತಾ ಇದ್ದೇನೆ.
ಅಜ್ಜನ ಆಶೀರ್ವಾದ ಈ ಕಲ್ಜಿಗ ತಂಡದವರಿಗೆ ಯಶಸ್ಸು ಕೊಡುತ್ತದೆ.
ಎಲ್ಲರೂ ಫ್ಯಾಮಿಲಿ ಸಮೇತ ನೀವು ಬಂದು ಫಿಲ್ಮ್ ನೋಡಿ ಪಿಕ್ಚರ್ನ ಗೆಲ್ಲಿಸಿ. ಓಕೆ, ಜೈ ಕಲ್ಜಿಗ.
ತುಂಬ ಒಳ್ಳೆ ಬಂದಿದೆ ಫಿಲಮ್. ಅದು ಅರ್ಜುನ್ ಕಾಪಿಕಾಡ್ ಮಾಡಿರೋದಾಗಿರ್ಬೋದು, ತುಂಬ ಒಳ್ಳೆ ಫಿಲಮ್ ಇದೆ. ಎಲ್ಲರೂ ಬಂದು ನೋಡಿ ಅಂತೆ ಕುಟುಂಬರಾಗಿ.
ಕಲ್ಜಿಗ ಚಿತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಬಟ್ ಹಂಡ್ರೆಡ್ ಡೇಸ್ ಹೋಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಆದರೆ ಅಜ್ಜನ ಆಶೀರ್ವಾದ ಈ ಮೂವಿಗೆ ಇದು ಇದೇ ಇರಲಿ ಅಂತ ಆ ಅಜ್ಜನ ಹತ್ರ ಬೇಡ್ಕೊಳ್ತೀನಿ. Thank you.
ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಫಿಲಮು. ತುಂಬ ನ್ಯಾಚುರಲ್ ಅನಿಸುತ್ತೆ. ಹಂಡ್ರೆಡ್ ಡೇಸ್ ಅಂತೂ ಫಿಕ್ಸ್ ಹೋಗೋದು ಮೂವಿ. ಸೊ ಎಲ್ಲರೂ ಬನ್ನಿ, ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿದೆ ಮೂವಿ.
ತುಂಬ ಚೆನ್ನಾಗಿದೆ ಮೂವಿ. ಅಂದರೆ ಫ್ಯಾಮಿಲಿ ಕೂಡ ಚೆನ್ನಾಗಿ ಬಂದು ನೋಡ್ಬೋದು. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರನ್ನೂ ಕರ್ಕೊಂಡು ಬಂದು ತುಂಬ ಚೆನ್ನಾಗಿದೆ, ಬಂದು ನೋಡಿ.
ತುಂಬ ಚೆನ್ನಾಗಿದೆ ಮೂವಿ, ಫ್ಯಾಮಿಲಿ ಸಮೇತ ಬಂದು ನೋಡಿ, ಪ್ರೋತ್ಸಾಹ ಮಾಡಿ.
ಸೋಕುಂಡು ಮೂವಿ ಮಾತೆಲ್ಲ ಫ್ಯಾಮಿಲಿ ಫ್ರೆಂಡ್ಸ್ ಬರ ಬತ್ತಿದ್ದು ಪಿಕ್ಚರ್ ತೋಡು.
ಸೂಪರ್ ಆ್ಯಕ್ಟಿಂಗ್, ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗುಂಟು, ನ್ಯಾಚುರಲ್ ಆಗಿ ಬಂದಿದೆ. ಸೊ ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡಿ.
ತುಂಬ ಅದ್ಭುತ ಸಿನಿಮಾ, ಎಲ್ಲ ಫ್ಯಾಮಿಲಿ ಒಟ್ಟಿಗೆ ಬಂದು ನೋಡುವಂಥ ಸಿನಿಮಾ ಆಗಿದೆ. ಸೊ ಫ್ರೆಂಡ್ಸ್ ರಿಲೇಷನ್ ಎಲ್ಲ ಕರ್ಕೊಬಂದು ಇನ್ನು ಒನ್ಸ್ ಮೋರ್ ಬಂದಿದೆ ಟ್ರೈಲರ್ ಸಹ. ಸೊ ಹಾಗೆ ಫಿಲಮ್ ಸಹ ಒನ್ಸ್ ಮೋರ್ ನೋಡಿ ಅಂತ ಹೇಳ್ತೀನಿ. Thank you.
Movie ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ. Thank you.
ಅಜ್ಜನ ಪ್ರೀತಿಯಿಂದ ಈ ಸಿನಿಮಾಕ್ಕೆ ಬಂದಿದ್ದೇನೆ ಭಕ್ತಿಪೂರ್ವಕವಾಗಿ. ಬಟ್ ಈ ಸಿನಿಮಾಕ್ಕೆ ಇನ್ನಷ್ಟು ಸಹ ಜನ ಸಪೋರ್ಟ್ ಕೊಡಬೇಕು. ಬಂದು ಫಿಲ್ಮಿಗೆ ಟ್ಯಾಕ್ಸ್ ಬಂದು ಸಪೋರ್ಟ್ ಕೊಡಿ. ಹಂಡ್ರೆಡ್ ಪರ್ಸೆಂಟ್ ನೀವು ದುಡ್ಡು ಕೊಟ್ಟಿದ್ದಕ್ಕೂ ವೇಸ್ಟ್ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ನಿಮಗೆ ಗೊತ್ತಾಗುತ್ತೆ. ಅಜ್ಜನ ಮಹಿಮೆ ಅಂತ ನನಗೆ ಒಂದೊಂದು ಸಹ ಮೈ ಸಹ ಜುಮ್ ಅಂತ ಇತ್ತು ಅಜ್ಜ ಬರುವಾಗ. ತುಂಬ ಚೆನ್ನಾಗಿದೆ, ಸೂಪರ್ ಫಿಲ್ಮ್.
ಫಿಲ್ಮ್ ತುಂಬ ಚೆನ್ನಾಗಿತ್ತು, ಟೈಮ್ ಪಾಸ್ ಆಗಿದ್ದೇ ಗೊತ್ತಾಗಿಲ್ಲ. ಹಾಗೂ ಎಲ್ಲ ಆ್ಯಕ್ಟರ್ಸು ಸಹ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೂ ಕೊರಗಜ್ಜರ ಮೇಲೆ ನನಗೆ ಇಲ್ಲದ ನಂಬಿಕೆ, ಅದರ ಕಾರಣ ಫಿಲ್ಮಿಗೆ ಬ ಫಿಲ್ಮ್ ನೋಡುವ ಅಂತಾಯಿತು, ಹಾಗೆ ಬಂದಿದ್ದೇನೆ. ಹಾಗೂ ತುಂಬ ಚೆನ್ನಾಗಿತ್ತು. ಮತ್ತು ಎಲ್ಲ ಆ್ಯಕ್ಟರ್ಸು ತುಂಬ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಅರ್ಜುನ್ ಕಾಪಿಕಾಡ್ is the best, heroine best, ಮತ್ತು ವಿಲನ್ ಎಲ್ಲರೂ ಚೆಂದ. ಮತ್ತು ಆ ವಿಲನ್ ಒಬ್ಬರು ಇದ್ದಾರಲ್ಲ, ಹೆಸರು ನನಗೆ ಅಷ್ಟು, ನಾನಂದರೆ tulu ಸಿನಿಮಾ ಸ್ವಲ್ಪ ಕಡಿಮೆ, ಅವರ ಅವರದ್ದು ತುಂಬ ಹೀರೋ ವಿಲನ್ ಆ್ಯಕ್ಟಿಂಗ್ ನನಗೆ ಯಾವಾಗಲೂ ಅವರನ್ನು ಇಷ್ಟ. ಅವರ ಮಾವ ಭಾವ ಯಾರು ಅವರದ್ದು ಇನ್ನೂ ಇಷ್ಟ ಆಯಿತು. ಭಾರಿ ಚೆಂದಾಗಿದೆ, ಎಲ್ಲರದ್ದು ಒಳ್ಳೆಯದಾಗಿದೆ. ಆಲ್ the best. ಇನ್ನೂ ತುಂಬ ಫಿಲ್ಮ್ ಮಾಡಿ ನಮಗೆ ನೋಡುವ ಹಾಗೆ ಮಾಡಿ ಅಷ್ಟೆ.
ಕಲ್ಜಿಗ ಅನ್ನೋ ಫಿಲಮು ಸೂಪರ್ ಆಗಿತ್ತು. ಯಾಕೆಂದರೆ ಮನೆ ಮನೆ ಮಾತಾಗಿರುವಂಥದ್ದು ಕಲ್ಜಿಗದ್ದು, ಕಾರ್ಣಿಕದ್ದು. ಅಜ್ಜನ ಕಾರ್ಣಿಕ ಅಂದರೆ ಎಲ್ಲರಿಗೂ ಗೊತ್ತಾಗಬೇಕು ಹೇಗೆ ಅಂತೆಲ್ಲ ಹೇಳಿ, ಹಾಗೆ ಎಲ್ಲರೂ ಸಹ ಬಂದು ನೋಡಬೇಕು. ಇದು ಹಂಡ್ರೆಡ್ ಡೇಸ್ ಗ್ಯಾರಂಟಿ ಓಡುತ್ತೆ. ಯಾಕೆಂದರೆ ಫ್ಯಾಮಿಲಿ ಸಮೇತವಾಗಿ ಬಂದು ನೋಡುವಂಥ ಫಿಲಮ್ ಇದು. ಏಕೆಂದರೆ ಎಲ್ಲರಿಗೂ ಒಂದು ಅದರ ಕಾರ್ಣಿಕದ ಬಗ್ಗೆ, ಒಂದು ದೈವದ ಭಕ್ತಿಯ ಬಗ್ಗೆ, ಅದರ ಬಗ್ಗೆ ಎಲ್ಲ ಸಹ ಗೊತ್ತಾಗಿರಬೇಕು. ಹಾಗಾಗಿ ಇದು ಹಂಡ್ರೆಡ್ ಡೇಸ್ ಓಡುವಂಥದ್ದು ನನಗಂತೂ ತುಂಬ ಇಷ್ಟ ಆಗಿದೆ. ಎಲ್ಲರೂ ಸಹ ಮನೆ ತುಂಬ ಮನೆಯವರಂದರೆ ಫುಲ್ ಫ್ಯಾಮಿಲಿಯವ್ರು ಬಂದು ನೋಡುವಂಥ ಫಿಲಮ್ ಇದು. ಒಬ್ಬೊಬ್ಬರು ಬಂದು ನೋಡುವಂಥ ಫಿಲಮ್ ಅಲ್ಲ, ಫುಲ್ ಫ್ಯಾಮಿಲಿ ಬಂದು ನೋಡಿ ನಿಮಗೆ ಖುಷಿ ಆಗ್ತದೆ. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಸಹ ಆಗ್ತದೆ. ಹಂಡ್ರೆಡ್ ಡೇಸ್ ಮೇಲೆ ಓಡುತ್ತೆ. ಕಲ್ಜಿಗ ಅನ್ನೋದು ಎಲ್ಲರಿಗೂ ಮನೆ ಮನೆ ಮಾತಾಗಿರ್ಬೇಕಷ್ಟೆ.
ತುಂಬ ಅಜ್ಜನ ಮೇಲೆ ಇವನ ಭಕ್ತಿ ಮೂರು ನಾಲ್ಕು ಪಟ್ಟು ಜಾಸ್ತಿ ಆಯಿತು. ಮತ್ತು ಅರ್ಜುನ್ ಕಾಪಿಕಾಡ್ ಆ್ಯಕ್ಟಿಂಗ್ ತುಂಬ ಸೂಪರ್ ಸೂಪರ್ ಹಿಟ್ ಆಗ್ತದೆ ಮೂವಿ.
ಕಲ್ಜಿಗ ಕಲ್ಜಿಗ ಫಿಲ್ಮ್ ತುಂಬ ಸೂಪರ್ ಉಂಟು.
ತುಂಬ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಒಂದು ಸಲ ನೋಡಿದ್ರು ನೂರು ಸಲ ನೋಡಬೇಕು ಅಂತ ಸರ್, ನೂರು ಸಲ ನೋಡಿದ್ರು ಬೇಜಾರಾಗಲ್ಲ ಸರ್, ಅಷ್ಟು ಸಖತ್ತಾಗಿದೆ ಸರ್ ಫಿಲಮ್ ಮಾತ್ರ. ಇನ್ನು ಒಂದು ಸಲ ಅಲ್ಲ ಸರ್, ನೂರು ಸಲ ನೋಡಿದ್ರು ಬೇಜಾರಾಗಲ್ಲ. ಇಡೀ ಫ್ಯಾಮಿಲಿ ಬಂದು ಎಲ್ಲರೂ ಕೂಡ ನೋಡಬೇಕಂತ ಭರವಸೆ ಸರ್. ತುಂಬ ಖುಷಿ ಆಗುತ್ತೆ ಸರ್ ನೋಡುವಾಗ. ಅಜ್ಜ ಬಂದು ನೋಡು ಅಜ್ಜನ ನೋಡುವಾಗನೇ ಒಂಥರ ಶಾಕ್ ಹೊಡೆದಂಗೆ ಆಗುತ್ತೆ ಸರ್, ಅಷ್ಟು ಖುಷಿ ಆಗುತ್ತೆ ಸರ್ ಅಂತ. ತುಂಬ ಚೆನ್ನಾಗಿದೆ ಸರ್ ಅಂತ.
ತುಂಬ ಚೆನ್ನಾಗಿತ್ತು ಸರ್. ಇನ್ನೊಂದು ಹೇಳಬೇಕಂದ್ರೆ, ಯಾಕಂದರೆ ಇಡೀ ಕರ್ನಾಟಕದಲ್ಲಿ ಅಜ್ಜನ ಬಗ್ಗೆ ಮತ್ತು ದೈವದ ಬಗ್ಗೆ ಅಂತೂ, ಯಾಕಂದರೆ ಒಬ್ಬೊಬ್ಬರು ನಂಬೋದು ಕಮ್ಮಿ. ಆದರೆ ಈ ಫಿಲಮ್ ನೋಡಿದರೂ ಕೂಡ ಒಂದು ದೈವದ ಬಗ್ಗೆ ಒಂದು ಫೇಮಸ್ ಆಗಲಿ ಅಂತ ಒಂದು ಅಜ್ಜನ ಬಗ್ಗೆ, ಯಾಕಂದರೆ ಎಲ್ಲರೂ ಕೂಡ ಒಂದು ಈ ಫಿಲಮ್ ನೋಡಲಿ. ಯಾಕಂದರೆ ಕಾಂತಾರ ಫಸ್ಟ್ ನೋಡಿದ್ದು, ಈಗ ನೆಕ್ಸ್ಟ್ ಇದೇ ಫಿಲಮ್ ನೋಡ್ತಾ ಇರೋದು. ಇಡೀ ಫ್ಯಾಮ್ಲಿ ಕ ಫ್ಯಾಮ್ಲಿ ಕರ್ಕೊಂಡು ನೋಡ್ಬೋದು. ಮತ್ತು ಎಲ್ಲರೂ ಇಡೀ ಫ್ಯಾಮ್ಲಿ ಬರ್ಬೋದು ಸರ್, ಯಾರು ಬೇಕಾದರೂ ಬರ್ಬೋದು. ಬಂದು ನೋಡಿದರೂ ಕೂಡ ಎಷ್ಟು ಬೇಸರ ಆಗಲ್ಲ, ಆದರೆ ಖುಷಿ ಆಗುತ್ತೆ. ಒಂದು ಅಜ್ಜನೇ ಎದುರು ಬಂದಂಗೆ ಆಗುತ್ತೆ ಹಾಗೆ sir. Thank you sir.
Kaljiga movie ಬಾರಿ ಶೋಕದ ಮೂವಿ. ಮಾತೆರ್ಲ ಒಂಜಿ ಫ್ಯಾಮಿಲಿ ಬತ್ತದ ಸಮೇತ ಕುಲ್ಲುದು ತೂಪಿನಂಚಿನ ಮೂವಿ ಬಾರಿ ಶೋಕುಂಡು. ಅಂಚಾದಪ್ಪನಾಗೆ ಐತ ಕೆಲವೊಂಜಿ ದಾದಾರ ಪಾತೆರೊಡು ಪನ್ಪಿನ ಒಂಜಿ ವಿಷಯನೇ ಗೊತ್ತಾವೊಂದಿಜ್ಜಿ. ಪಂಡ ಉಲಯಿ ಬತ್ತ್ ತೂದು ಕುಲ್ಲುದು ತೂನಗನೆ ಗೊತ್ತಾಪುನ ಇಂಚಿನ ಒಂಜಿ ದೇವೆರ್ನ ಕಲೆ ಉಂಡು ಪನ್ಪಿನ. ಅವು ನಂಗೆ ತೂಯ್ಬೇಕಾದ್ರೆ ಗೊತ್ತಾಪುಂಡು. ನಮ್ಮ ಕೈ ಮುಗ್ಯುವ ಬೊಕ ನಮ್ಮ ಮನಸಾರೆ ಮಸ್ತ್ ಎನ್ನುವ ದೇವೆರೆನ. ಅಲ್ಲೊಂಜಿ ತೂನಗ ಗೊತ್ತಾಪುನ ಇಂಚಿಂಚಿನ ಕಷ್ಟಡ್ ಉಪ್ಪುನಗ ದಾದ ಒಂಜಿ ಕಷ್ಟ ಬೊಕ್ಕ ಕಷ್ಟಡ್ ಉಪ್ಪುನಗ ದಾದ ಒಂಜಿ ಕಷ್ಟ ಆಪುಂಡು. ಐದ್ ಬೊಕ್ಕ ಐಕ್ ದಾದ ಪ್ರತಿಫಲ ತಿಕ್ಕುಂಡು ಒಂಜಿ ಮೂವಿನ್ ತೂದು ಗೊತ್ತಾಪುಂಡು ನಂಕ್.
ಕಲ್ಜಿಗ ಇನಿ ರಿಲೀಸ್ ಆತಂಡು, tulunadu ರಿಲೀಸ್ ಆತಂಡು, ಆಲ್ ಓವರ್ ಕರ್ನಾಟಕ ರಿಲೀಸ್ ಆತಂಡು. ಸೊ ದಾದ ಅಂದ್ ಪಂಡಂಡ ಆ ಮೂವಿ ತೂದು ಜನಕ್ಲೆನ ರೆಸ್ಪಾನ್ಸ್ ಬಾರಿ ಎಡ್ಡೆ ಉಂಡು. ಸೊ ಒಂಜಿ ಪಾತೆರ, ಈ ಸೋಷಿಯಲ್ ಮೀಡಿಯಾಡ್ ಪಾಡ್ನಕ್ಲೆಗ್ ಆವಡ್, ಎಂಕ್ ಪರ್ಸ್ನಲಿ ಅದು ಕಾಲ್ ಬರ್ಪುನಕ್ಲೆನ ಆವಡ್, ಸೊ ಯಾನ್ ಮಲ್ದಿನಿ ಪಾತ್ರ ಕಟ್ಟದಿನ ತಕ್ಲು ಪಣಂದೇ ಇಲ್ಲ ಎಂಡ ಕಾಲ್ ಹಾಕದು ಈರ್ ವೇಷ ಪಾಡ್ದಾರೆ ವೇಷ ಎಂಕುಲು ಮಲ್ಪುನಾಗ ಅಜ್ಜನ ಅಡೆ ಪೋದು ಕುತ್ತಾರಡು ಅಲ್ಪ ಪರ್ಮಿಷನ್ ತಂದು ಮಾ ಕುತ್ತಾರಡು ಕೋಲ ಕಟ್ಟುನಾರಡ ಪೂರ ವಿಷಯ ಇಂಚ ಇಂಚ ಉಂಡು. ಆರ್ಲ ಈ ಮೂವಿ ತೂತೆರ್, ಆರ್ನ ಬೈಟ್ಸ್ ತೂವೊಲಿ ನಿಕುಲು. ಸೊ ಎಂಕುಲು ದಾಲ ಅಜ್ಜಗ ಅವಮಾನ ಆಪುನಂಚಿನ ದಾಲ ಮಂಜ ಅಜ್ಜನ ಎಂಚ ತೋಜಾವಡು ಅಂಚನೆ ತೋಜಾದ. ಒಂಜಿ ವಿಚಾರದ ಪಂಡ ನೂದು ಜನ ಕಾಲ್ ಹಾಕದು ಅಂಚ ಮಂತಾರೆ ಇಂಚ ಮಂತಾರೆ ಪಾತೆರ್ನತ್ತಿ ಒಂಜಿ ಸಂಘಟನೆ ಅದು ಒರಿ ಅದು ಬರ್ತದೆ. ಇಂಕೆಲ ಸಿನಿಮಾ ತಂಡದ ಕಡ ಪಾತೆರ್ಲ ಐಟ್ ದಾದ ಬೋರ್ಡು ಬುಡ್ಚ ಅಕುಲು ಎಂತ ತೂಪೆರ್ ನೇನು ಬುಡ್ದು ಬೆದ್ದಲ ಪಾತೆರ ಏರ್ ಪಾತೆರಡುಂದುಲ್ಲಾರ ಅಕುಲು ಮೂವಿ ತೂಲೆ, ಮೂವಿ ತೂದು ಬೊಕ್ಕ ಪಾತೆರ್ಲ.
ನಮಸ್ತೆ ಮಾತಲ್ಲ ತುಳುನಾಡದಾಕ್ಲ ಜನಕ್ಲೆಗ್. ಆ ಕಲ್ಜಿಗ ಸಿನಿಮಾ ಇನಿ ಮೂಡು ಬೈದಿನ ಶುಕ್ರವಾರ ದಿನ. ಆ ಪೂರಲ ಎಂಕ್ಲ ಸಿನಿಮಾ ತೂಯ ಫಸ್ಟ್ ಲಾಸ್ಟ್ ಮುಟ್ಟ. ಅಂಚನೆ ಎಂಕ್ಲ ಎನ್ನಿದ ಕೊರಗಜ್ಜನ ಯಾಪಲ ನಮ್ಮ ಎನ್ನುದುಪ್ಪ ಅಜ್ಜನ ಪೂರ ನಮಕ್ ಬೆರಿಸಾದುಪ್ಪು ಅನ್ನೋದು ಎನ್ನ ನಂಬಿಕೆ. ಬಂಡ ಯಾನ ಅಜ್ಜನ ಮಸ್ತ್ ಯಾನ ಅರ್ನ ಭಕ್ತೆ ಯಾನ ಯಾನ ಪುಟ್ಟಿನ ದಿನ ಎಲ್ಲ ಯಾನ ಅಜ್ಜಗ್ಬೋದು ಪೂರಲ ಯಾನ ಅಜ್ಜಗೆ ಸೇವೆ ಮನ್ಪೆ. ಅಂಚೆ ಈ ಸಿನಿಮಾ ಮಾತೆರ್ಲ ಬತ್ತದ್ದು ತೂಲೆ, ಫ್ಯಾಮಿಲಿ ಬತ್ತ ತೂಲೆ. ಯಾನ್ ಅವೇ ಕೇಳಿ tulu tulu ಸಿನಿಮಾ ಇಂದು ಕನ್ನಡ ಸಿನಿಮಾ ಆಂಡಲ ಎಂಕ್ಲೆಗ್ ಇಡೀ ಟೀಮ್ಗೆ ಅಕ್ಲೆಗ್ ಆಲ್ the best. ಅಕ್ಲೆಗ್ ಅಜ್ಜ ಪೂರಲ ಈ ಎಸ್ ಎಸ್ ಬಾರಡ್ ಈ ಸಿನಿಮಾ ನೂದತ್ತು ಇನ್ನೂದು ಸಿನಿಮಾ ಬರಿಪಾಡು ಪನ್ನದು ನಿಕ್ಲನ ಏನು ಏನೊಂದಿಲ್ಲ. ಆಲ್ the best ಕಲ್ಜಿಗ ದೇವರ ಎಡ್ಡೆ ಮನ್ಪಾಡು ಈ ಸಿನಿಮಾ ಮಾತೆರ್ಲ ತೂವಾಡು ಪನ್ನದು ನಿಕ್ಲನ ಕೇನೊಂದಿಲ್ಲ. All the best.